ಹಾಯ್, ಎಲ್ರಿಗೂ ನಮಸ್ಕಾರ. ಸಿನಿ ಪಯಣಕ್ಕೆ ಎಲ್ಲರಿಗೂ ಸ್ವಾಗತ. ಇದೊಂದು ನನ್ನ ಹೊಸ ಚಾನಲ್. ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ, ಲೈಕ್, ಕಮೆಂಟ್ ಎಲ್ಲವೂ ಕೂಡ ಇರಲಿ. ಹಾಗೆ ನನ್ನ ಈ ಒಂದು ಚಾನಲ್ಗೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಇವತ್ತಿನ ಟಾಪಿಕ್ ನಮ್ಮ ಕ್ರೇಜಿ ಸ್ಟಾರ್ ravichandran ಅವರದ್ದು. ಪೂರ್ಣ ಹೆಸರು ಗೊತ್ತಲ್ವ, ವೀರಸ್ವಾಮಿ ravichandran. ravichandran ಹುಟ್ಟಿರೋದು ಮೇ 30, 61ಕ್ಕೆ. ಅವರು ಹುಟ್ಟಿದ್ದು ಬೆಂಗಳೂರಲ್ಲಿ, ಬೆಂಗಳೂರು ಕರ್ನಾಟಕದಲ್ಲಿ ಹುಟ್ಟಿರೋದು. ಚಿಕ್ಕ ವಯಸ್ಸಲ್ಲೇ ಅವರಿಗೆ ಚಿತ್ರರಂಗದ ವಾತಾವರಣದಲ್ಲಿ ಬೆಳೆದ ಕಾರಣ ಅವರಿಗೆ ಚಿತ್ರರಂಗದಲ್ಲಿ ಬಹಳಷ್ಟು ಒಲವಿತ್ತು. ತಂದೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಪ್ರಮುಖ ನಿರ್ಮಾಪಕ ಹಾಗೂ ನಿರ್ದೇಶಕ ಕೂಡ. ಆಮೇಲೆ ravichandran ಸಾಕಷ್ಟು ಸಿನಿಮಾಗಳಲ್ಲಿ ಬಾಲನಟನಾಗಿ ಕೂಡ ಅಭಿನಯ ಮಾಡಿದ್ದಾರೆ. ravichandran ಸರ್ ಹೀರೋ ಆಗಿ ಬಂದ ಸಿನಿಮಾ 1982ರಲ್ಲಿ ಕದೀಮ ಕಳ್ಳರು ಅಂತ. ಅದು ಅಷ್ಟೊಂದು ದೊಡ್ಡ ಖ್ಯಾತಿಯನ್ನು ಗಳಿಸಿಲ್ಲ ಅಂದ್ರೂ ಮತ್ತೆ ಅವರಿಗೆ ತುಂಬ ಹೆಸರು ತಂದು ಕೊಟ್ಟ ಸಿನಿಮಾ ಅಂದರೆ ಅದು ಪ್ರೇಮಲೋಕ. ಎಲ್ಲರಿಗೂ ಗೊತ್ತಿರುವ ಹಾಗೆ ಪ್ರೇಮಲೋಕ. ಪ್ರೇಮಲೋಕ ಸಿನಿಮಾ ಮೊದಲು ಮೊದಲು ಅದಷ್ಟಾಗಿ ಓಡಿಲ್ಲ. ನಂತರದಲ್ಲಿ ಅದಕ್ಕೆ ಸಿಕ್ಕ ಒಂದು ಗೆಲುವಿದೆ ಅಲ್ವಾ, ಈಗ ಹೇಳಬೇಕಂದ್ರೆ ಕಾಂತಾರದ ಗೆಲುವು ಕೂಡ ಹೋಲಿಸ್ಬೋದು. ಮೈನಾಗಿ ಅದರಲ್ಲಿ ಒಳ್ಳೆ ಒಳ್ಳೆ ಹಾಡುಗಳಿದೆ. ಎಲ್ಲರೂ ಹಾಡುಗಳಿಗೆ ಸೋತು ಆ ಸಿನಿಮಾ ನೋಡಿರೋದು. ನೋಡಿದರೆ ಕಥೆನೂ ಚೆನ್ನಾಗಿತ್ತು. ravichandran ಮತ್ತು ಹಂಸಲೇಖ ಅವರ ಒಂದು ಜೋಡಿಯಲ್ಲಿ ಬಂದ ಒಂದು ಅದ್ಭುತ ಹಾಡುಗಳಿದೆ ಅಲ್ವ, ಅದು ನಾವು ಯಾವತ್ತೂ ಎಂದೂ ಮರೀಲಿಕ್ಕೆ ಸಾಧ್ಯವಿಲ್ಲದಂತಹ ಹಾಡುಗಳು. ಪ್ರೇಮಲೋಕ ಬಂದು ರಿಲೀಸ್ ಆಗಿರೋ 1987. ಆ ಒಂದು ಸಮಯದಲ್ಲಿ ಆ ಸಿನಿಮಾ ತೆರೆ ಕಂಡ ಮೇಲೆ ಅದೊಂದು ಏನು ಹೇಳೋದು ಪ್ರಖ್ಯಾತಿ ಪಡೆದ ಮೇಲೆ ಈ ravichandran ಮತ್ತು ಹಂಸಲೇಖ ಅವರ ಜೋಡಿಯಿಂದ ಬರುವಂತಹ ಹಾಡುಗಳನ್ನು ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರಂತೆ. ಆ ಕ್ಯಾಸೆಟ್ಗಳೇ ಅವತ್ತಿನ ಸಮಯದಲ್ಲಿ ಕ್ಯಾಸೆಟ್ ಇತ್ತಲ್ವ, ಹಾಡಿನ ಕ್ಯಾಸೆಟ್, ಅದು ಲಕ್ಷ ಲಕ್ಷಾಂತರ ರೂಪಾಯಿಗೆ ಮಾರಾಟವಾಗಿದ್ದ ದಿನಗಳು. ಅಂಥ ಹೆಸರನ್ನು ರವಿ ಸರ್ಗೆ ಅವರು ತಂದು ಕೊಟ್ಟಿದ್ದರು. ಅವರ ತಂದೆ ಮೊದಲೇ ಅಂದ್ರಂತೆ, ಬೇಡ ನೀನು ಈ ಕೆಲಸಕ್ಕೆ ಕೈ ಹಾಕಬೇಡ, ಇಷ್ಟೆಲ್ಲ ಖರ್ಚು ಹಾಕಬೇಡ ಅಂತ. ಆದರೆ ರವಿ ಸರ್ ಕೇಳದೆ ಕೊನೆಗದು ಯಾವ ಮಟ್ಟಿನ ಗೆಲುವು ತಂದು ಕೊಟ್ಟಿತ್ತಂದರೆ, ರವಿ ಸರ್ನ ತಂದೆ ಕೂಡ ಮೂಗಿನ ಮೇಲೆ ಬೆರಳಿಟ್ಟು ನೋಡಿದಂತೆ, ಇಲ್ಲ ನನ್ನ ಮಗ ಏನೋ ಒಂದು ದೊಡ್ಡ ಬಹಳ ದೊಡ್ಡ ಸಾಧನೆ ಮಾಡ್ತಾರಂತ. ಹಾಗಾಗಿ ಇವತ್ತು ನಮ್ಮೆಲ್ಲರ ರವಿ ಸರ್ ಇವತ್ತು ಸ್ವಲ್ಪ ದುಡ್ಡಲ್ಲಿ ಸೋತಿರ್ಬೋದು, ಆದರೆ ಹೆಸರಲ್ಲಿ ಅವರ ಹೆಸರು ಇನ್ನೂ ಕೂಡ ಹಾಗೇ ಮಿಂಚುತ್ತಾನೇ ಇದೆ. ಯಾವತ್ತೂ ಮನುಷ್ಯ ದುಡ್ಡಲ್ಲಿ ಸೋತಾಗ ನಮ್ಮ ಏನು ಹೇಳೋದು ವ್ಯಕ್ತಿತ್ವದಲ್ಲಿ ಸೋಲದಿದ್ದರೆ ಸಾಕು, ಹಾಗೇ ಇದ್ದಾರೆ ravichandran ಸರ್. ಎಲ್ರಿಗೂ ಗೊತ್ತಿರುವ ಹಾಗೆ ರವಿ ಸರ್ ಸಿನಿಮಾದ ವಿಶೇಷ ಅಂದರೆ ಬಣ್ಣ, ಹೂವು, ಸಂಗೀತ. ಹೀಗಾಗಿ ಅದಕ್ಕೆ ತುಂಬ ಆದ್ಯತೆ ಕೊಡುವ ಕಾರಣ ಮತ್ತು ಖರ್ಚು ಮಾಡಲಿಕ್ಕೆ ಕೂಡ ಹಿಂದೆ ಮುಂದೆ ನೋಡಲ್ಲ. ಹಾಗಾಗಿ ಅವರ ಸಿನಿಮಾದಲ್ಲಿ ಇದೆಲ್ಲ ಬಹಳ ದೊಡ್ಡ ವಿಶೇಷಗಳು. ಸಂಗೀತಕ್ಕೆ ನೀಡಿದ ಮಹತ್ವ ಮತ್ತು ಅವರೊಂದು ಕಲಾತ್ಮಕ ಭಾವನಾತ್ಮಕ ವಿಷಯಗಳಿಗೆ ನೀಡುವ ಮಹತ್ವ, ಇದೆಲ್ಲ ಇವತ್ತು ನಮ್ಮ ಕರ್ನಾಟಕದಲ್ಲಲ್ಲದೆ ಹೊರ ರಾಜ್ಯದಲ್ಲಿ ಕೂಡ ನಮ್ಮ ರವಿಚಂದ್ರನ್ ಸರ್ನ ಗುರುತಿಸುವ ಹಾಗೆ ಮಾಡಿದ್ದಾರೆ. ಅದಲ್ಲದೆ ಇವರು ಸಭೆ ಸಮಾರಂಭಗಳಿಗೆ ಹೋಗೋದು ಬಹಳಷ್ಟು ಕಡಿಮೆ. ಅವರು ಎಲ್ಲಿ ಅವರ ಇಮೇಜಿಗೆ ಧಕ್ಕೆ ಬರದಂತಹ ಜೀವನ ಮಾಡಿದಂಥ ಒಂದು ಅದ್ಭುತ ವ್ಯಕ್ತಿ. ಹಾಗೆ ಕುಟುಂಬಕ್ಕೆ ಅವರು ಸಮಯ ಕೊಡಲಿಕ್ಕಾಗಿಲ್ಲ ಅಂದ್ರೂ ಕುಟುಂಬವನ್ನು, ಅವರ ತಾಯಿಯನ್ನು, ತಂದೆಯನ್ನೆಲ್ಲ ತುಂಬ ಚೆನ್ನಾಗಿ ನೋಡಿದ ಒಂದು ಬಹಳ ಅದ್ಭುತ ವ್ಯಕ್ತಿ. ಹೀಗೆ ಒಳ್ಳೊಳ್ಳೆ ಸಿನಿಮಾಗಳು, ಹಾಡುಗಳು ಮುಂದೆ ಸಾಗ್ತಾ ಇರುವಾಗ ಹಂಸಲೇಖ ಮತ್ತು ರವಿಚಂದ್ರನ್ ಸರ್ ನಡುವೆ ಯಾವುದೊಂದು ಸಣ್ಣ ಬಿರುಕು ಮೂಡುತ್ತೆ. ಅದು ಹಾಡಿನ ಸಾಹಿತ್ಯದ ಮೂಲಕ ಬಂದ ಬಿರುಕು ಅಂತ ನಾನು ಕೇಳ್ಪಟ್ಟಿದ್ದು. ಹಾಗಾಗಿ ಯಾವಾಗ ಈ ಥರ ಒಂದು ಬಿರುಕು ಮೂಡಿತ್ತು ನೋಡಿ, ನಿಧಾನವಾಗಿ ನಮ್ಮ ರವಿ ಸರ್ನ ಸಿನಿಮಾ ಸೋಲಲಿಕ್ಕೆ ಆರಂಭ ಆಯಿತು. ಆದರೂ ಅವರು ಖಂಡಿತವಾಗಿ ಆ ಸೋಲನ್ನು ಒಪ್ಕೊಂಡಿಲ್ಲ. ರವಿಚಂದ್ರನ್ ಸರ್ಗೆ ಬಹಳಷ್ಟು ನೋವು ತಂದು ಕೊಟ್ಟಿದ್ದಂದರೆ, ಅವರು ತಮ್ಮ ಏಕಾಂಗಿ ಸಿನಿಮಾಕ್ಕೆ ಒಂದಷ್ಟು ಕನಸುಗಳನ್ನ ಕಟ್ಟಿದ್ರು. ಅದೊಂದಷ್ಟು ಚೆನ್ನಾಗಿ ಓಡ್ಬೋದು, ಆಮೇಲೆ ಅದು ನನಗೆ ತುಂಬ ಹೆಸರು ತಂದು ಕೊಡುತ್ತೆ ಅಂತ ತಿಳ್ಕೊಂಡ್ರೆ ಎಲ್ಲ ಅಭಿಮಾನಿಗಳು ಸೇರಿ ಅದನ್ನು ಸೋಲಿಸಿಬಿಟ್ರು. ಹಾಗಾಗಿ ಇವತ್ತಿಗೂ ರವಿಚಂದ್ರನ್ ಸರ್ ಮನಸ್ಸಲ್ಲಿ ಆ ನೋವು ಹಾಗೇ ಉಳಿದಿದೆ. ರವಿಚಂದ್ರನ್ ಸರ್ನ ಬಹಳಷ್ಟು ಸಿನಿಮಾ ಸೋತರೂ ಅವರು ಯಾವತ್ತೂ ಪ್ರಯತ್ನವನ್ನು ಕೈ ಬಿಟ್ಟಿಲ್ಲ. ಹೊಸ ಪ್ರಯತ್ನಕ್ಕೆ ಕೈ ಹಾಕ್ತಾನೇ ಇದ್ದರು. ಆಮೇಲೆ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲೆಲ್ಲ ಅವರು ಏನು ಹೇಳೋದು, ಅಲ್ಲಿ ಕೆಲಸ ಮಾಡ್ತಾನೇ ಇದ್ದಾರೆ. ಆದರೆ ತಾನು ಸೋತಿದ್ದೇನೆ ಅಂತಲ್ಲಿ ಎಲ್ಲೂ ಒಪ್ಕೊಳ್ಳಿಕ್ಕೆ ಅವರು ತಯಾರಿಲ್ಲ. ಯಾಕಂದರೆ ಅವರು ಸೋತಿದ್ದು ಬರೀ ಹಣದಲ್ಲಿ, ಅವರ ವ್ಯಕ್ತಿತ್ವದಲ್ಲಿ ಯಾವತ್ತೂ ಸೋತಿಲ್ಲ, ಯಾರ ಮುಂದೆನೂ ಕೈ ಚಾಚಿಲ್ಲ. ಹಾಗೆ ಅವರೊಂದು ಯಾವಾಗಲೂ ಹೇಳ್ತಾಯಿದ್ರು, ಈ ದುಡ್ಡಿರುವವರು ಏನು ತಗೊಂಡು ಹೋಗ್ತಾರೆ, ಯಾರು ತಗೊಂಡು ಹೋಗೋದಿಲ್ಲಲ್ಲ, ನಮಗೆ ಇಲ್ಲಿ ಅನುಭವಿಸಲಿಕ್ಕೆ, ಜೀವನ ಮಾಡಲಿಕ್ಕೆ ಅದು ಹಣ ಬೇಕು, ಹಣ ಇಲ್ಲಾಂದರೆ ಬದುಕಿಲ್ಲ ಅಂತ ಅಂಥದ್ದು ಬರೋದೇ ಇಲ್ಲ. ಆದರೂ ಸಿನಿಮಾ ಮಾಡ್ತಾನೇ ಇರಬೇಕು, ಮಾಡ್ತಾನೇ ಇರಬೇಕು ಅಂತ ಅವರು ಇನ್ನೂ ಕೂಡ ಪ್ರಯತ್ನದಲ್ಲಿದ್ದಾರೆ. ಮತ್ತು ಒಳ್ಳೆಯ ನಟ, ಸ್ಫುರದ್ರೂಪಿ ನಟ. ರವಿಚಂದ್ರನಿಗಿರುವ ಒಂದು ಕ್ರೇಜೇ ಬೇರೆ. ಅವರ ಗುಂಗುರು ಕೂದಲು, ಅವರ ನಗು, ಅವರ ಮಿತವಾದ ಮಾತು, ಅವರು ಎಲ್ಲಿ ಅವರು ಅಧಿಕ ಪ್ರಸಂಗ ಮಾತಾಡೋದೇ ಯಾರೂ ಕೇಳಿಸ್ಕೊಂಡಿಲ್ಲ. ಹಾಗಾಗಿ ಅವರಿಗಿರುವ ವ್ಯಕ್ತಿತ್ವ, ಅವರಿಗಿರುವ ಒಂದು ಏನು ಹೇಳೋದು ಬೆಲೆ ಯಾವತ್ತೂ ಕಮ್ಮಿ ಆಗೋದಿಲ್ಲ. ರವಿಚಂದ್ರನ್ ಸರ್ ಮುಖ್ಯವಾಗಿ ಸಿನಿಮಾದಲ್ಲಿ ಕಲೆಗೆ ಒಳ್ಳೆ ಬದ್ಧತೆ ಕೊಡ್ತಾರೆ. ಅದೇ ಅಲ್ಲದೆ ಅವರಿಗೆ ಹೊಸತನದ ಆಸೆ, ಹೊಸತನದ ಪ್ರಯತ್ನ, ಅವರ ಸಿನಿಮಾ ಎಲ್ಲರಿಗಿಂತಲೂ ವಿಭಿನ್ನವಾಗಿರಬೇಕಂತ ಆಸೆ, ದೊಡ್ಡ ಕನಸು. ಎಷ್ಟು ಖರ್ಚಾದರೂ ಚಿಂತೆ ಮಾಡಲ್ಲ. ಸೆಟ್ಟಿನ ವಿನ್ಯಾಸ, ಸಂಗೀತ, ಕಥೆಯ ವಿನ್ಯಾಸ ಎಲ್ಲವೂ ವಿಭಿನ್ನವಾಗಿರಬೇಕು ನಮ್ಮ ರವಿ ಸರ್ಗೆ. ಹಾಗೆ ಗ್ರ್ಯಾಂಡ್ ಆಗಿರಬೇಕು. ಅದು ಅಲ್ಲದೆ ಆ ಹಾಡಿಗೆ ಬಂತು ಅಂತೂ ಪ್ರಮುಖವಾದ ಒತ್ತು ಕೊಟ್ಟು ಅವರೆಲ್ಲ ಹಾಡನ್ನು ಕೂಡ ಸಿನಿಮಾದಲ್ಲಿ ಹಾಕ್ತಾರೆ. ಹಾಗಾಗಿ ರವಿಚಂದ್ರನ್ ಸರ್ನ ಸಿನಿಮಾ ಮತ್ತು ಅವರ ಹಾಡುಗಳು ಯಾವತ್ತೂ ಎಂದೂ ಯಾರು ಕೂಡ ಮರೆಯುವಂಥದ್ದಲ್ಲ. ಕೆಲವು ಹಾಡುಗಳು ನಮಗೆ ಎಷ್ಟು ಸಲ ಕೇಳಿದರೂ ಸಾಕಾಗಲ್ಲ. ಯಾರೇ ನೀನು ಸುಂದರ ಚೆಲುವೆ, ಅದು ನಾನು ನಾನೇ ಇಲ್ಲಿ ನೀನು ನೀನೇ, ನವಿಲೇ ನನ್ನ ನವಿಲೇ, ಹೀಗೆ ಒಂದು ಎರಡಲ್ಲ ತುಂಬ ಹಾಡುಗಳು ಕೂಡ ರವಿಚಂದ್ರನ್ ಸರ್ದು. ರವಿಚಂದ್ರನ್ ಸರ್ ಅಂದ ತಕ್ಷಣ ನಮಗೆ ಈ ಒಳ್ಳೊಳ್ಳೆ ಹಾಡು, ಅದರ ಸೀನು, ಅದರ ನಟನೆ ಎಲ್ಲವೂ ನಮಗೆ ನೆನಪು ಬಂದಿರುತ್ತೆ ಅಲ್ವ. ಸಿನಿಮಾ ಅಂತಂದರೆ ರವಿಚಂದ್ರನ್ ಸರ್ಗೆ ಒಂದು ದೇವರಿದ್ದಾಗೆ. ಅವರು ಮೊದಲೆಲ್ಲ ಅಷ್ಟೊಂದು ದೇವರನ್ನು ನಂಬ್ತಾ ಇರಲಿಲ್ಲಂತೆ. ಆಮೇಲೆ ಹಠವಾದಿ, ಅದೇ ಯಾವುದೋ ಒಂದು ಸಿನಿಮಾದಲ್ಲಿ ನಮಗೆ ಸರಿಯಾಗಿ ಗೊತ್ತಿಲ್ಲ, ಅವರೊಂದು ಶಿವಲಿಂಗದ ಹತ್ರ ಬಂದು ಅಭಿನಯ ಮಾಡ್ತಾರಲ್ಲ, ಅವತ್ತಿಂದ ಅವರು ಒಳ್ಳೆ ಶಿವಭಕ್ತ. ಈಗ ಚೆನ್ನಾಗಿ ಅವರು ದೇವರನ್ನು ನಂಬ್ತಾರೆ. ಅದರಲ್ಲೂ ಅವರ ಮುಖ್ಯ ಅವ್ರು ನಂಬೋ ದೇವರು ಶಿವ. ಇಂದಲ್ಲ ನಾಳೆ ಎಲ್ಲ ಅವರಿಗೆ ದೊಡ್ಡ ಒಂದು ಸಕ್ಸಸ್ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ಯಾಕಂದರೆ ಅವರ ಕೈಯಲ್ಲಿ ಅಂತಹ ಸಾಧನೆ ಇದೆ. ಅವರಿಗೆ ಇನ್ನೂ ಅವರ ಪ್ರತಿಭೆಯನ್ನು ಹೊರಗಡೆ ತರಲಿಕ್ಕೆ ಅವರಿಗೆ ಉತ್ಸಾಹ ಇದೆ. ಉತ್ಸಾಹದ ಚಿಲುಮೆ ಯಾವತ್ತೂ ನನ್ನ ಕೈಯಲ್ಲಿ ಆಗಲ್ಲ ಅಂತ ಮೂಲೆ ಕೂತವರಲ್ಲ. ಪ್ರಯತ್ನದಲ್ಲೇ ಸದಾ. ಇವತ್ತೊಂದು ಒಳ್ಳೆ ಸಿನಿಮಾ ತೆಗೆದ್ರು ನಾಳೆ ಹೊಸಬ್ಬನಂತೆ ಅವರ ಪ್ರಯತ್ನ ಮುಂದುವರಿತಾನೇ ಇದೆ. ಹಾಗಾಗಿ ನಮ್ಮ ರವಿಚಂದ್ರನಿಗೆ ಸೋಲು ಎಂಬುದಿಲ್ಲ. ಯಾರಿಗೆ ಯಾರನ್ನು ಸೋಲಿಸ್ಬೋದು, ಆದರೆ ರವಿಚಂದ್ರನನ್ನು ಸೋಲಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅವರೊಂದು ಮಂಜಿನ ಹನಿ ಅನ್ನುವ ಸಿನಿಮಾಕ್ಕಾಗಿ ನಾನು ಕಾಯ್ತಾ ಇದ್ದೀನಿ. ಯಾಕೆಂದರೆ ಅದು ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಇವಾಗೇನು ಸುದ್ದಿಯಲ್ಲಿ ಇಲ್ಲ ಅದು. ಇಂದಲ್ಲ ನಾಳೆ ಅಲ್ಲ, ಅದು ಖಂಡಿತ ಬಂದೇ ಬರುತ್ತೆ. ಅದಕ್ಕೆಲ್ವ ನಾವೆಲ್ಲರೂ ಅವರಿಗೆ ಹೆಸರಿಟ್ಟಿದ್ದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಂತ. ಯಾಕಂದರೆ ಯಾವತ್ತೂ ಕುಗ್ಗದ ಮನುಷ್ಯ, ಯಾವತ್ತೂ ಸೋಲದ ಮನುಷ್ಯ, ಸೋಲು ಒಪ್ಪಿಕೊಳ್ಳದ ಮನುಷ್ಯ. ಸ್ವಲ್ಪ ಒಳಗಡೆನ ನೋವಿರ್ಬೋದು, ಆದರೆ ಎಲ್ಲೂ ತೋರಿಸಲ್ಲ, ಎಲ್ಲೂ ಸಮಾರಂಭದಲ್ಲಿ ಬಂದೆಲ್ಲ ದೊಡ್ಡ ದೊಡ್ಡದಾಗಿ ಮಾತಾಡಲ್ಲ. ಅವರು ಮೊದಲು ಅವರ ಕಾಯಕ ಅವರಿಗೆ, ನಂತರ ಮಾತು. ಅಂತಹ ರವಿಚಂದ್ರನ್ ಸರ್. ಹಾಗೆ ಫ್ಯಾಮಿಲಿ ಮ್ಯಾನ್ ಆಗಿ ಅವರು ಒಳ್ಳೆಯ ಒಂದು ಜವಾಬ್ದಾರಿಯನ್ನು ಕೂಡ ವಹಿಸಿದ್ದಾರೆ. ಮಗಳನ್ನು ಸರಿಯಾದ ಸಮಯಕ್ಕೆ ಮದುವೆ ಮಾಡಿಸಿದರು, ಮಗನಿಗೆ ಮದುವೆ ಮಾಡಿಸಿದರು, ಇನ್ನೊಬ್ಬ ಮಗನಿಗೆ ಮದುವೆ ಮಾಡಿಸಿದಂದರೆ ಅವರ ಜವಾಬ್ದಾರಿ ಮುಗಿಯಿತು. ತಂದೆಯನ್ನು ಚೆನ್ನಾಗಿ ನೋಡಿಕೊಂಡ್ರು, ತಾಯಿ, ತಮ್ಮ, ಕುಟುಂಬ ಎಲ್ಲರನ್ನು ಚೆನ್ನಾಗಿ ನೋಡೋದು ಅದೊಂದು ಕಲಾವಿದನಿಗೆ ಇನ್ನೊಂದು ದೊಡ್ಡ ಸಕ್ಸಸ್ ಅಂದರೆ ತನ್ನ ಕುಟುಂಬವನ್ನು ಮ್ಯಾನೇಜ್ ಮಾಡೋದು. ಅದನ್ನೆಲ್ಲ ಮಾಡಿ ಮುಗಿಸಿದ್ದಾರೆ. ಹಾಗೂ ತೆರೆಯ ಹಿಂದೆನೂ ಅವರೆಲ್ಲವನ್ನು ಮಾಡಿ ಮುಗಿಸಿದ್ದಾರೆ, ತೆರೆಯ ಮುಂದೆನೂ ಎಲ್ಲ ಸಾಧನೆಗಳನ್ನು ಮಾಡಿದ್ದಾರೆ. ಹಾಗಾಗಿ ಯಾವತ್ತೂ ನಮ್ಮ ರವಿಚಂದ್ರನಿಗೆ ಸೋಲಿಲ್ಲ.
ಅವರಿಗೆ ಇನ್ನೂ ಒಳ್ಳೆ ಒಳ್ಳೆಯ ಸಕ್ಸಸ್ ಸಿಗುತ್ತೆ, ಅವರ ಸಿನಿಮಾ ಗೆಲ್ಲುತ್ತೆ. ಇವತ್ತು ಸೋತಿರ್ಬೋದು ರವಿಚಂದ್ರನ್ ಸರ್, ಮುಂದೆ ಖಂಡಿತ ಮತ್ತೆ ಪ್ರೇಮ ಲೋಕದ ಸಿನಿಮಾಕ್ಕಿಂತಲೂ ಅವರ ಸಿನಿಮಾ ಚೆನ್ನಾಗಿ ಹೋಗುತ್ತೆ, ಅಲ್ಲಿ ಅವರಿಗೆ ಗೆಲುವು ಸಿಗುತ್ತೆ. ಅದು ಅಲ್ಲದೆ ಅವರ ಮಕ್ಕಳ ಮೂಲಕ ಆದರೂ ಅವರಿಗೆ ಒಳ್ಳೆ ಗೆಲುವು ಸಿಗುತ್ತೆ, ಸಿಗಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತೀವಿ. ಯಾಕೆಂದರೆ ನಮಗೆ ಹೊಸ ನಟರು ಬರ್ತಾರೆ ಹೋಗ್ತಾರೆ, ಆದರೆ ಸ್ವಲ್ಪ ಹಿಂದಿನ ನಟರನ್ನೆಲ್ಲ ನಾವು ಅಷ್ಟು ಸುಲಭವಾಗಿ ಬಿಟ್ಟು ಕೊಡಬಾರ್ದು. ಯಾಕಂದರೆ ಅವರ ಸಿನಿಮಾ ತೆರೆ ಕಂಡಾಗ ನಾವೆಲ್ಲ ಹೋಗಿ ನೋಡಬೇಕು. ಬರೀ ಸಿನಿಮಾ ಓಡಿಲ್ಲ ಓಡಿಲ್ಲ ಅಂದರೆ ನಾವೆಲ್ಲ ಮುಂದೆ ಹೋಗಿ ಸಿನಿಮಾ ನೋಡಿದಾಗ ಅಷ್ಟೇ ಒಂದು ಸಿನಿಮಾ ಅದ್ಭುತವಾದ ಸಿನಿಮಾ ಓಡ್ಬೋದು. ಅದಲ್ಲದೆ ಸಿನಿಮಾ ಅಲ್ಲಿ ತೆರೆಗೆ ಬರುವ ಮೊದಲೇ ಅದರ ಬಗ್ಗೆ ಕಮೆಂಟೆಲ್ಲ ಈಗಿನ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬರುವುದು ಅದು ಬಹಳ ತಪ್ಪು. ಇದರಿಂದಾಗಿ ಕೆಲವು ಸಿನಿಮಾಗಳು ಸೋತು ಹೋಗುತ್ತೆ. ಈಗ ನನಗೆ ಏನಿರುತ್ತೆ, ಒಂದು ಸಿನಿಮಾ ಚೆನ್ನಾಗಿರುತ್ತೆ, ನನ್ನ ಪಕ್ಕದಲ್ಲಿ ಕೂತವರಿಗೆ ಚೆನ್ನಾಗಿರ್ಬೇಕಂತಿಲ್ಲ, ಅದಕ್ಕಿಂತ ಆಚೆ ಕೂತವರಿಗೆ ಸಾಧಾರಣವಾಗಿರ್ಬೋದು, ಇನ್ನು ನನಗಿಂತ ಈ ಕಡೆ ಕೂತವರಿಗೆ ಅದು ಅದ್ಭುತವಾಗಿರ್ಬೋದು. ಹಾಗಾಗಿ ನಮ್ಮ ವಿಮರ್ಶೆಗಳನ್ನು ಏನೇ ಹೇಳಬೇಕಂದ್ರೆ ಒಂದು ಸಿನಿಮಾ ಥಿಯೇಟ್ರಿಂದ ಹೋದ ಮೇಲೆ ಹೇಳಿ. ಯಾಕೆಂದರೆ ಒಂದು ಸಿನಿಮಾ ಅಂದರೆ ಒಂದು ಮಗು ಇದ್ದಾಗೆ, ಆ ಕನಸನ್ನು ದಯವಿಟ್ಟು ಯಾರು ಚಿವುಟಿ ಹಾಕಬೇಡಿ. ಗೆಲ್ಲುವವರು ಗೆಲ್ಲಿ, ಸೋತವರ ಕೈ ಹಿಡಿಯೋಣ, ಗೆಲ್ಲುವವರಿಗೆ ನಾವು ಸಪೋರ್ಟ್ ಕೊಡೋಣ. ಹಾಗೆ ನಮ್ಮ ಒಂದು ರವಿ ಸರ್ಗೆ ಅದ್ಭುತವಾದ ಗೆಲುವು ಸಿಗಲಿ, ಅವರು ಇನ್ನು ಆ ಗೆಲುವಿನ ಮೂಲಕ ನಗಬೇಕು. ಈಗ ಅವರು ನಗೋದು ನೋವಿನ ಮೂಲಕ ಅಂತ ಅನ್ನಿಸುತ್ತೆ ನನಗೆ, ಆದರೆ ಗೆಲುವಿನ ಮೂಲಕ ನಮ್ಮ ರವಿಚಂದ್ರನ್ ಸರ್ ನಗಬೇಕು, ಅವರಿಗೆ ಒಳ್ಳೆಯ ಸಕ್ಸಸ್ ಸಿಗಬೇಕು, ಅವರ ಮಕ್ಕಳಿಗೆ ಕೂಡ ಸಕ್ಸಸ್ ಸಿಗಬೇಕು. ಇಂತಹ ಕಲಾವಿದರು ನಮ್ಮ ಸುತ್ತಮುತ್ತಲು ಬೇಕು. ಇನ್ನೂ ಒಳ್ಳೆ ಒಳ್ಳೆಯ ಸಂಗೀತ ಬರಬೇಕು ಅವರ ಕಡೆಯಿಂದ ಸಿನಿಮಾದ ಮೂಲಕ. ಆಮೇಲೆ ಈಗಲೇ ಅವರಿಬ್ಬರು ಮಾತಾಡ್ತಾ ಇದ್ದಾರೆ, ಹಂಸಲೇಖ ಅವರು ಮತ್ತು ರವಿಚಂದ್ರನ್ ಸರ್. ಇನ್ನೂ ಕೂಡ ಜೊತೆಯಾಗಿ ಸೇರಿ ಅವರಿಬ್ಬರು ಕೆಲಸ ಮಾಡಲಿ ಅಂತ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಹಾಗೆ ಮತ್ತೆ ಮತ್ತೆ ಗೆಲುವನ್ನು ಅವರು, ಅವರ ಗೆಲುವನ್ನು ಅವರು ನೋಡಿ ಖುಷಿಯಾಗಿರಲಿ, ದೀರ್ಘಾಯುಷಿಯಾಗಿರಲಿ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ. Tata, bye, see you, take care.